ಇವತ್ತು ತುಮಕೂರಿನಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಾ ಇದೆ ರೈತರಿಂದ. ರೈತರು ಮತ್ತು ಪೊಲೀಸರ ನಡುವೆ ನೂಕು ನುಗ್ಗಲು ನಡೀತಾ ಇದೆ, ನೂಕಾಟ ತಳ್ಳಾಟ ನಡೀತಾ ಇದೆ. ಕಾರಣ ಏನು? ತುಮಕೂರಿನಲ್ಲಿ ಹೇಮಾವತಿ ಕಿಚ್ಚು ಜೋರಾಗಿದೆ. ಬಸ್ಗಳನ್ನು ಬಿಡ್ತಾ ಇಲ್ಲ, ಪೊಲೀಸರ ಮಾತು ಕೇಳ್ತಾ ಇಲ್ಲ ಪ್ರತಿಭಟನಾಕಾರರು. ಹೇಮಾವತಿ ನಮ್ಮ ಉಸಿರು, ಅದನ್ನ ಬಿಟ್ಕೊಡೋ ಮಾತೇ ಇಲ್ಲ. ಹೇಮಾವತಿ ಲಿಂಕ್ ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರ್ಕಾರ ಈ ಯೋಜನೆ ಕೈ ಬಿಡಲೇಬೇಕು ಅಂತ ಹೇಳಿ ತುಮಕೂರಿನ ರೈತರು ಈಗ ಪಟ್ಟು ಹಿಡಿದಿದ್ದಾರೆ. ಗುಬ್ಬಿ ತಾಲೂಕಿನ ನಿಟ್ಟೂರಿನಲ್ಲಿ ಪ್ರತಿಭಟನೆ ತೀವ್ರಗೊಂಡಿದೆ. ಪೊಲೀಸರು ಪ್ರತಿಭಟನಾಕಾರರ ನಡುವೆ ತಳ್ಳಾಟ ನೂಕಾಟ ನಡೀತಾ ಇದೆ. ಬಸ್ಗಳ ಚಕ್ರದ ಗಾಳಿಯನ್ನ ತೆಗೆದಿದ್ದಾರೆ, ಜೊತೆಗೆ ಬಸ್ಸನ್ನೇ ಉರುಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಪ್ರತಿಭಟನಾ ನಿರತ ರೈತರು. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೇವೆ ಎಷ್ಟೊಂದು ರೈತರೆಲ್ಲ ಜಮಾವಣೆಗೊಂಡಿದ್ದಾರೆ ಅಂತ ಹೇಳಿ. ಸರ್ಕಾರ ಈ ಯೋಜನೆಯನ್ನ ಕೈ ಬಿಡಲೇಬೇಕು ಅನ್ನೋದು ಪ್ರತಿಭಟನಾಕಾರರ ಒತ್ತಾಯ. ಅಂದ್ರೆ ಇದು ಬಹಳ ಹಳೆಯ ಒಂದು ಪ್ರಕರಣ, ಅಂದ್ರೆ ಈ ಒಂದು ವಿಚಾರ ಇದು. ಯಾಕೆ ಅಂತ ಹೇಳಿದ್ರೆ ರೈತರು ಬಹಳಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದ್ರು ಕೂಡ ಸರ್ಕಾರ ರೈತರ ಮಾತಿಗೆ ಸೊಪ್ಪಾಗ್ತಾ ಇಲ್ಲ, ರೈತರ ಈ ಒಂದು ಮನವಿಗೆ ಕ್ಯಾರೆ ಅಂತ ಇಲ್ಲ. ಹೀಗಾಗಿ ದೊಡ್ಡ ಮಟ್ಟದ ಒಂದು ಹೋರಾಟಕ್ಕೆ ಈಗ ರೈತರು ಮುಂದಾಗಿರುವುದನ್ನ ಗಮನಿಸ್ತಾ ಇದ್ದೀವಿ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ hemavati express link canal ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಮಗಾರಿಯನ್ನ ಸ್ಥಗಿತಗೊಳಿಸಿ ಅಂತ ಹೇಳಿ ಸಿಎಂಗೆ ವಿ ಸೋಮಣ್ಣ ಅವರು ಕೂಡ ಮೊನ್ನೆ ಮೊನ್ನೆ ತಾನೇ ಪತ್ರವನ್ನ ಬರೆದಿದ್ರು. ವಿವಾದಿತ Hemavathi express link canal feeder ಯೋಜನೆಯಿಂದ ತುಮಕೂರು ಭಾಗದ ರೈತರಿಗೆ ಅನ್ಯಾಯವಾಗ್ತಾ ಇದೆ, ತಕ್ಷಣ ಯೋಜನೆಯ ಕಾಮಗಾರಿಯನ್ನ ನಿಲ್ಲಿಸಿ ಅನ್ನೋ ನಿಟ್ಟಿನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರವನ್ನ ಬರೆದಿದ್ರು. ವೈಜ್ಞಾನಿಕವಾಗಿ ಅಧ್ಯಯನಗೊಂಡ ಮೂಲ ಯೋಜನೆ ಹಾಗೂ ಅನುಮೋದಿತ ಡಿಪಿಆರ್ ವರದಿಯಂತೆ ತುಮಕೂರು ಶಾಖಾ ಕಾಲುವೆ 70.36 ಕಿಲೋಮೀಟರ್ನಲ್ಲಿ ನೀರಿನ ಹರಿವು ಒಟ್ಟು ಸುಮಾರು 1289 ಕ್ಯೂಸೆಕ್ ಆಗಿದೆ. ಈ ಪೈಕಿ ತುರುವೇಕೆರೆ, ಗುಬ್ಬಿ, ತುಮಕೂರು ಹಾಗೂ ತುಮಕೂರು ಗ್ರಾಮಾಂತರ ಪ್ರದೇಶಗಳ 96 ಕಿಲೋಮೀಟರ್ ಉದ್ದದ ಈ ಭಾಗಕ್ಕೆ 901 ಕ್ಯೂಸೆಕ್ ನೀರಿನ ಹರಿವು ಹಂಚಿಕೆಯಾಗಿದೆ. ಅಲ್ಲದೆ ಕುಣಿಗಲ್ ತಾಲೂಕಿಗೆ 388 ಕ್ಯೂಸೆಕ್ ನೀರು ಹಂಚಿಕೆಯಾಗಿರುತ್ತೆ. ಈ ಯೋಜನೆಯಲ್ಲಿ ಲಭ್ಯ ಇರುವ ಸಂಪೂರ್ಣ ನೀರನ್ನ ಈಗಾಗಲೇ ಹಂಚಿಕೆ ಮಾಡಲಾಗಿದೆ. ಪ್ರಸ್ತಾವಿತ ಯೋಜನೆಯ ಮುಖೇನ ಇತರ ಪ್ರದೇಶಕ್ಕೆ ನೀರು ಸರಬರಾಜು ಹೇಗೆ ಸಾಧ್ಯ ಅಂತ ಹೇಳಿ ಸೋಮಣ್ಣ ಅವರು ಪ್ರಶ್ನೆ ಮಾಡಿದ್ರು. Hemavathi express link canal feeder ಯೋಜನೆ ತುಮಕೂರಿನ ಜಿಲ್ಲೆಯ 4 ತಾಲೂಕಿಗೆ ಹಂಚಿಕೆಯಾದ 901 ಕ್ಯೂಸೆಕ್ ನೀರಿನ ಹರಿವಿಗೆ ಧಕ್ಕೆ ತಂದು ರಾಜ್ಯದ ನೀರಾವರಿ ಸಚಿವರ ತವರು ಜಿಲ್ಲೆಗೆ ನೀರು ಹರಿಸುವ ಅವೈಜ್ಞಾನಿಕ ಕಾರ್ಯ ಯೋಜನೆ ಇದಾಗಿದೆ ಅನ್ನೋ ನಿಟ್ಟಿನಲ್ಲಿ ಮೊನ್ನೆ ಆಕ್ರೋಶ ವ್ಯಕ್ತವಾಗಿತ್ತು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ತುಮಕೂರು ರಿಪೋರ್ಟರ್ ಯೋಗೇಶ್. ಯೋಗೇಶ್, ಪ್ರತಿಭಟನಾಕಾರರ ಉದ್ದೇಶ ಏನು? ಜೊತೆಗೆ ಸರ್ಕಾರಕ್ಕೆ ಈ ಹಿಂದಿನಿಂದಲೂ ಕೂಡ ರೈತರು ಹೇಳ್ತಾನೆ ಬಂದಿದ್ದಾರೆ, ಆದ್ರೂ ಕೂಡ ದೊಡ್ಡ ಮಟ್ಟದಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಬಹಳ ಪ್ರಮುಖವಾಗಿ ಅವರ ಉದ್ದೇಶ ಏನು, ಅವರ ಬೇಡಿಕೆ ಏನು?
ತುಮಕೂರು ಜಿಲ್ಲೆ ಅಂದ್ರೆ ಕುಣಿಗಲ್ಲಿರ್ತಕ್ಕಂಥ ಹೇಗೆ ಹೇಮಾವತಿ ಎಕ್ಸ್ಪ್ರೆಸ್ ಹೇಮಾವತಿ ನೀರನ್ನು ತೆಗೆದುಕೊಂಡು ಹೋಗುತ್ತೆ. ಈಗಾಗಲೇ ಕಾಮಗಾರಿಯನ್ನು ಆರಂಭ ಮಾಡಲಾಗಿದೆ ಪೈಪ್ ಲೈನ್ ಮೂಲಕ. ಆದ್ರೆ ಪೈಪ್ ಲೈನ್ ಮೂಲಕ ತೆಗೆದುಕೊಂಡು ಹೋಗುವುದಕ್ಕೆ ತೀವ್ರವಾಗಿ ರೈತರು ಇಲ್ಲಿ ಗುಬ್ಬಿ ರೈತರು ಬರ್ತಾ ಇದ್ರೆ ಒಂದು ವರ್ಷದ ನಿರಂತರವಾಗಿ ಬಿಜೆಪಿ ರೈತ ಹೋರಾಟಗಳು ಕೂಡ ಆ ಕಾಮಗಾರಿ ಮತ್ತೆ ಮೊನ್ನೆ ಕಳೆದ ವಾರದಿಂದ ಹೇಮಾವತಿ ಲಿಂಕಿಂಗ್ ಕೆನಾಲ್ ಎಕ್ಸ್ಪ್ರೆಸ್ ಕಾಮಗಾರಿ ಮತ್ತೆ ಆರಂಭ ಆಗಿತ್ತು. ಕಳೆದ ವಾರ ಕೂಡ ಹೋರಾಟ ಮಾಡಿದ್ರು, ಅಲ್ಲೂ ಕೂಡ ಪೊಲೀಸರು ತಡೆದು ರೈತರನ್ನ ವಾಪಸ್ ಕಳಿಸುವ ಪ್ರಯತ್ನ ಮಾಡಿದ್ರು. ಆದ್ರೆ ಇವತ್ತು ದಿಢೀರ್ ಅಂದ್ರೆ ಇವತ್ತು 31ನೇ ತಾರೀಕು ಸಂಕಾಪುರದಲ್ಲಿ ಮುಂಜಾನೆಯಿಂದಲೇ ಕೆಲವರು ಪ್ರತಿಭಟನಾಕಾರರನ್ನ ರಾಜಕಾರಣಿ ಜೆಡಿಎಸ್ ಶಾಸಕ ಪ್ರತಿಭಟನೆ ಪ್ರಯತ್ನ ಮಾಡೋದು ಕೂಡ ಬಳಿ ಸಮಾಜ ಹೋರಾಟಗಾರರು, ಶಾಸಕರು.
ಯೋಗೇಶ್, ನಿಮ್ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ. ನೆಟ್ವರ್ಕ್ ಇರುವಂತ ಜಾಗಕ್ಕೆ ಬಂದು ಸ್ವಲ್ಪ ಮಾತಾಡಿದ್ರೆ ಓಕೆ. ಎಸ್, ಗಮನಿಸ್ತಾ ಇದೀವಿ, ಪೊಲೀಸರು ಪ್ರತಿಭಟನಾಕಾರರ ನಡುವೆ ತಳ್ಳಾಟ ನೂಕಾಟ ನಡೀತಾ ಇರುವಂತಹ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಮತ್ತೊಂದ್ ಕಡೆ ಒಂದಿಷ್ಟು ಬಸ್ಗಳನ್ನ ತೆಗೆದುಕೊಂಡು ಬಂದಿದ್ದಾರೆ ಪೊಲೀಸ್ನವರು. ಜೊತೆಗೆ ಆ ಬಸ್ಗಳಲ್ಲಿ ವಶಕ್ಕೆ ಪಡಿಬೇಕು ಅಲ್ಲಿದ್ದಂತ ಪ್ರತಿಭಟನಾಕಾರರನ್ನ ಅನ್ನೋ ಉದ್ದೇಶದಿಂದ ತಂದಿದ್ದಾರೆ. ಆದ್ರೆ ಅಲ್ಲಿ ಏನಾಯ್ತು, ಏಕಾಏಕಿಯಾಗಿ ಪ್ರತಿಭಟನಾ ನಿರತರು ಕೋಪ ಮಾಡಿಕೊಂಡು ಬಸ್ಸನ್ನ ಉರುಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಜೊತೆಗೆ ಬಸ್ ಚಕ್ರದ ಗಾಳಿಯನ್ನ ತೆಗೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ತೆಗೆದಿದ್ದಾರೆ ಕೂಡ. ಆದ್ರೂ ಪೊಲೀಸರು ಬಿಟ್ಟಿಲ್ಲ, ಕೆಲವೊಂದಿಷ್ಟು ಜನರನ್ನ ಬಸ್ನಲ್ಲಿ ಕೂರಿಸಿದ್ದಾರೆ. ದೊಡ್ಡ ಮಟ್ಟದ ಒಂದು ಹೋರಾಟ ನಡೀತಾ ಇರೋದು ಗಮನಿಸ್ತಾ ಇದ್ದೀವಿ. ಹೇಮಾವತಿ ಲಿಂಕ್ ಕೆನಾಲ್ ವಿರುದ್ಧ ನಡೀತಾ ಇರುವಂತಹ ಹೋರಾಟ, ಸರ್ಕಾರದ ವಿರುದ್ಧ ನಡೀತಾ ಇರುವಂತಹ ಹೋರಾಟ. ತುಮಕೂರು ಭಾಗದ ರೈತರಿಗೆ ಇದರಿಂದ ಅನ್ಯಾಯ ಆಗುತ್ತೆ ಅನ್ನೋದು ತುಮಕೂರು ಭಾಗದ ರೈತರ ಆಕ್ರೋಶ. ಮೊನ್ನೆ ಮೊನ್ನೆ ತಾನೇ ಸಿಎಂ ಸಿದ್ದರಾಮಯ್ಯನವರಿಗೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಕೂಡ ಇದನ್ನೇ ಉಲ್ಲೇಖಿಸಿ ಪತ್ರವನ್ನ ಬರೆದಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರ ಮಾತ್ರ ಕ್ಯಾರೆ ಅಂತ ಇಲ್ಲ. ಹಾಗಾಗಿನೇ ರಸ್ತೆಯಲ್ಲಿ ಕುಳಿತು ಧರಣಿಯನ್ನ ನಡೆಸ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ರೈತರು. ಬಸ್ಗಳನ್ನು ಬಿಡ್ತಾ ಇಲ್ಲ, ಪೊಲೀಸರನ್ನು ಬಿಡ್ತಾ ಇಲ್ಲ. 31ನೇ ತಾರೀಕು ನಮ್ಮ ಹೋರಾಟ ಇರುತ್ತೆ, ನೋಡ್ತಾ ಇರಿ ಅನ್ನೋ ನಿಟ್ಟಿನಲ್ಲಿ ರೈತರು ಕರೆಯನ್ನ ಕೊಟ್ಟಿದ್ರು. ಹಾಗಾಗಿನೇ ಬಹಳಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಕಲ್ಪಿಸಲಾಗಿತ್ತು. ಇದೆಲ್ಲದರ ನಡುವೆ ಈಗ ಪೊಲೀಸರಿಗೆ ರೈತರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಅಲ್ಲಿ ಎಷ್ಟೊಂದು ರೈತರು ಬಂದಿದ್ದಾರೆ. ನಮಗ ಅನ್ಯಾಯ ಆಗೋದಕ್ಕೆ ನಾವು ಬಿಡಲ್ಲ, ನಿಟ್ಟೂರಿನ ರೈತರು, ನಿಟ್ಟೂರಿನಲ್ಲಿ ಎಲ್ಲ ರೈತರು ಬಂದು ಜಮಾವಣೆಗೊಂಡು ಬಿಟ್ಟಿದ್ದಾರೆ. ಎಸ್ ನೋಡಿ, ಒಂದಿಷ್ಟು ಸ್ವಾಮೀಜಿಗಳು ಬಂದಂಗೆ ಕಾಣಿಸ್ತಾ ಇದೆ ಅಲ್ಲಿ. ನೋಡಿ, ಸ್ವಾಮೀಜಿಗಳು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿರೋದು. ಯಾವುದೇ ಕಾರಣಕ್ಕೂ ಕೂಡ ನಾವು ಅನ್ಯಾಯ ಆಗೋದಕ್ಕೆ ಬಿಡಲ್ಲ, ನಮ್ಮ ಹೋರಾಟಕ್ಕೆ ಸರ್ಕಾರ ಬಗ್ಲೇಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಶಾಸಕ ಸುರೇಶ್ ಅವರು ಕೂಡ ಅಲ್ಲೇ ಇದ್ದಾರೆ, ಹೋರಾಟದಲ್ಲಿ ಕೈ ಜೋಡಿಸಿದ್ದಾರೆ ಸುರೇಶ್. ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ ಇದು. ಒಂದಿಷ್ಟು ಭಾಗದ ರೈತರಿಗೆ, ಬಹಳ ಪ್ರಮುಖವಾಗಿ ತುಮಕೂರು ಭಾಗದ ರೈತರಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ. Hemavathi express link canal feeder ಯೋಜನೆ ತುಮಕೂರು ಜಿಲ್ಲೆಯ 4 ತಾಲೂಕುಗಳಿಗೆ ಹಂಚಿಕೆಯಾದ 901 ಕ್ಯೂಸೆಕ್ ನೀರಿನ ಹರಿವಿಗೆ ಧಕ್ಕೆ ತಂದು ರಾಜ್ಯದ ನೀರಾವರಿ ಸಚಿವರ ತವರು ಜಿಲ್ಲೆಗೆ ನೀರು ಹರಿಸುವ ಅವೈಜ್ಞಾನಿಕ ಕಾರ್ಯಯೋಜನೆ ಇದಾಗಿದೆ ಅನ್ನೋದು ಆರೋಪ. ಕರ್ನಾಟಕ ಸರ್ಕಾರ ಅವೈಜ್ಞಾನಿಕವಾಗಿ ಹೊರತರ್ತಾ ಇರುವಂತ Hemavathi express link canal feeder ಈ ಯೋಜನೆಯು ತುಮಕೂರು ಜಿಲ್ಲೆಯ ತುರುವೇಕೆರೆ, ಗುಬ್ಬಿ, ತುಮಕೂರು ಗ್ರಾಮಾಂತರ ಹಾಗೂ ತುಮಕೂರು ನಗರ ಭಾಗದ ಜನಸಾಮಾನ್ಯರ ಹಾಗೂ ಜಿಲ್ಲೆಯ ರೈತರ ಪಾಲಿಗೆ ಶಾಪವಾಗಿ ಪರಿಣಮಿಸಲಿದೆ. ಈ ಕೆನಾಲ್ ನಿರ್ಮಾಣದಿಂದ ಹೈಡ್ರಾಲಿಕ್ ಹೆಡ್ ಕುಸಿದು ಸಕಾಲದಲ್ಲಿ ನೀರು ಪೂರೈಕೆಯಲ್ಲಿ ಕೊರತೆಯಾಗುವ ಆತಂಕವನ್ನ ಈ ಭಾಗದ ಮುಗ್ಧ ರೈತರು ಹಾಗೂ ತಾಂತ್ರಿಕ ತಜ್ಞರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಆದಾಗ್ಯೂ ರಾಜ್ಯ ಸರ್ಕಾರ ಈ ಬಗ್ಗೆ ಮೃದು ಧೋರಣೆ ತಾಳದಿರುವುದು ಅಥವಾ ತಾಳಿರುವುದು ಖಂಡನೀಯ. ಅಂದ್ರೆ ಇದ್ರ ಬಗ್ಗೆ ಸರ್ಕಾರ ಕ್ಯಾರೆ ಅಂತ ಇಲ್ಲ. ತುಮಕೂರು ಜಿಲ್ಲೆಯ ಅವಿಭಾಜ್ಯ ಅಂಗವಾದಂತಹ ಕುಣಿಗಲ್ ಭಾಗಕ್ಕೆ ಹಂಚಿಕೆಯಾದ ನೀರಿನ ಹರಿವಿಗೆ ಧಕ್ಕೆ ತಂದು ಈ ಭಾಗದ ರೈತರಿಗೂ ಅನ್ಯಾಯ ಉಂಟು ಮಾಡುವ ರಾಜ್ಯ ಸರ್ಕಾರದ ಈ ಕ್ರಮ ಅಸಂಬದ್ಧವಾಗಿದೆ ಅಂತ ಪತ್ರದಲ್ಲಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು ವಿ ಸೋಮಣ್ಣ ಅವರು. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರ ಮಾತ್ರ ಕ್ಯಾರೆ ಅಂತ ಇರಲಿಲ್ಲ. hemavathi canal ಕಿಚ್ಚು ಈಗ ಎಷ್ಟರ ಮಟ್ಟಿಗೆ ಜೋರಾಗಿ ನಡೀತಾ ಇದೆ ಅನ್ನೋದನ್ನ, ಜೋರಾಗಿ ಹೊತ್ಕೊಂಡಿದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದೆ. ಶಾಸಕ ಸುರೇಶ್ ಅವರು ಭಾಗಿಯಾಗಿದ್ದಾರೆ, ಕೆಲವೊಂದಿಷ್ಟು ಜನ ಸ್ವಾಮೀಜಿಗಳು ಕೂಡ ಭಾಗಿಯಾಗಿದ್ದಾರೆ, ನೂರಾರು ರೈತರು ಕೂಡ ಭಾಗಿಯಾಗಿದ್ದಾರೆ. ಪ್ರತಿಭಟನಾ ನಿರತರನ್ನ ವಶಕ್ಕೆ ಪಡೆದುಕೊಳ್ಳೋದಕ್ಕೆ ರೈತರು ಪ್ರಯತ್ನ ಪಟ್ರು, ಆದ್ರೆ ರೈತರ ವಿರುದ್ಧಾನೇ ನಿಂತ್ಕೊಂಡ್ಬಿಟ್ರು.
ನೋಡಿ, ಎಲ್ಲರೂ ಕೂಡ ಬಹಳಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಒಂದು ಕಡೆ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ರಕ್ತಪಾತಕ್ಕೆ ಹೆದರೋದಿಲ್ಲ ಅಂತ DCM ಸಾಹೇಬರು ಹೇಳಿಕೆಯನ್ನ ಕೊಟ್ಟಿದ್ರು. ಮತ್ತೊಂದು ಕಡೆ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಗೆ ವಿರೋಧ ಇದೆ ಅಂತ ಹೇಳಿ MLA Srinivas ಅವರು ಕೂಡ ಮಾತನಾಡಿದ್ರು. ಹೀಗೆ ಈಗ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿಸಿ ಈಗ ಒಂದು ಕಡೆ ಬಂದ್ ನಡೀತಾ ಇದೆ, ಮತ್ತೊಂದು ಕಡೆ ಇದರಲ್ಲಿ ರಾಜಕಾರಣವೂ ಕೂಡ ಜೋರಾಗಿ ನಡೀತಾ ಇರೋದು. ಒಟ್ಟಾರೆಯಾಗಿ ಇವತ್ತಂತೂ ಪ್ರತಿಭಟನೆ ಜೋರಾಗಿನೇ ನಡೀತಾ ಇದೆ ಒಂದ್ ಕಡೆ. ಎಸ್, ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಒಂದ್ ಕಡೆ ರಾಜಕೀಯ ನಾಯಕರು ಕೂಡ ಇಲ್ಲಿ ಹೋರಾಟಕ್ಕೆ ಧುಮುಕಿರೋದು, ಸ್ವಾಮೀಜಿಗಳು ಬಂದಿದ್ದಾರೆ. ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸುವಂತ ಪ್ರಯತ್ನ ಮಾಡ್ತೀವಿ. ಎಸ್, ಗಮನಿಸ್ತಾ ಇದ್ದೀವಿ, ಇಲ್ಲಿ ರಸ್ತೆಯಲ್ಲಿ ಕುಳಿತುಕೊಂಡು ಧರಣಿಯನ್ನ ನಡೆಸ್ತಾ ಇರೋದು ರೈತರು, ರೈತರಿಗೆ ಸಾಥ್ ಕೊಟ್ಟಿರೋದು ರಾಜಕೀಯ ನಾಯಕರುಗಳು ಮತ್ತು ಸ್ವಾಮೀಜಿಗಳು. ಬಸ್ಗಳ ಚಕ್ರದ ಗಾಳಿಯನ್ನ ಬಿಟ್ಟುಬಿಟ್ಟಿದ್ದಾರೆ, ತೆಗೆದುಬಿಟ್ಟಿದ್ದಾರೆ ರೈತರು. ಹೆಂಗ್ ಅರೆಸ್ಟ್ ಮಾಡ್ತೀರಾ ನೋಡ್ತೀವಿ, ಹೆಂಗ್ ಕರ್ಕೊಂಡು ಹೋಗ್ತೀರಾ ಇಲ್ಲಿಂದ ನಮ್ಮನ್ನ ನೋಡ್ತೀವಿ ಅಂತ ಹೇಳಿ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹೇಮಾವತಿ ಲಿಂಕ್ ಕೆನಾಲ್ ವಿರುದ್ಧ ನಡೀತಾ ಇರುವಂತ ಹೋರಾಟ, ಸರ್ಕಾರದ ವಿರುದ್ಧ ನಡೀತಾ ಇರುವಂತ ಹೋರಾಟ ಇದು.